ಈತ ಇದಾನಲ್ಲ, ಈತನೇ ಇಂದ್ರಕಾಂತ್. ಈತನ ಬಗ್ಗೆ ಕೇಳಿದ್ರೆ ಬೆಚ್ಚ ಬೀಳ್ತೀರಾ. ಈತ ಮಾಡೋ ಕೆಲಸ ಒಂದ ಎರಡ?
ಅರೆ ಬೋಟಿ ರಾಗು ಆಯ್ತು, ಅರೆಗೆ ಬಾರಿ ಖುಷಿ. ಅರೆಗೆ ಬೋಟಿ ಬೋಟಿ ಮನ್ಪುನ ಬಾರಿ ಖುಷಿ. ಹಾ? ಬೋಟಿ ಎರಡು ಉಂಟಂತೆ. ಹಾ, ಮಲ್ಲೆ ಅಂತ ಉಂಟಾ? ಎಸ್, ಬನ್ನಿ ಬೋಟಿ ರಾಗು. ನಿಮ್ಮ ಅಭಿಪ್ರಾಯ ಹೇಳಿ ಬೋಟಿ ರಾಗು ಅವರೇ. ಎಸ್, ಹಾಂ, ಪಾಡಲಿ ತಾನೆ. ಎಸ್, ಎಂಕುಲು ಮುರುಡೇಶ್ವರ ಟೆಂಪಲ್ ಬತ್ತ. ಸೊ ಇದು ಪೂರ ಎಂಕಲ್ನ ಟೀಮ್ ಪೂರ ಬರ್ತದೆ. ಅಲ್ಪ ಅಲ್ಪ ಅಲ್ಲ ಜನಕುಲು ಪೂರ. ರಕ್ಷ ಫೋಟೋ ಬರ್ತದೆ ಪೂರ ನಾನು. ಇದು ಮತ್ತೆ ಮುರುಡೇಶ್ವರ.
ಮುರುಡೇಶ್ವರ ಸೂಪರ್. ನಾನು ಫಸ್ಟ್ ಟೈಮ್ ಬರೋದು, ನಂಗೆ ಮಸ್ತ್ ಖುಷಿ ಆಗೋದು.
ಓ, ಇದು ಫಸ್ಟ್ ಟೈಮ್ ಬರ್ಪುನ? ಹಾಂ.
ಮುರುಡೇಶ್ವರ ಫಸ್ಟ್ ಟೈಮ್ ಬರೋದು.
ಅರೆ ಭಾಗ್ಯನಲ್ಲಿ.
ಸೀಮಾ, ಅವು ಮೆತ್ತು ಬರೋಡು.
ಎಂಕಲ್ನ ಏನಿತ್ತ ಫೋಟೋಗ್ರಾಫರ್ ನಮ್ಮ ಸೀಮಾ.
ಸರಿ ಬರ್ಪುಜ.
ಹಾ, ಆ ನಮ್ಮನೆಲ್ಲ ಬೂರ್ದಿದೆಪ್ಪನ ಸ್ಟೈಲ್. ನಮ್ಮ ಇತ್ತೆ ಮುರುಡೇಶ್ವರ ದೇವಸ್ಥಾನದಲ್ಲ ಎಂಟ್ರಿ ಆವೊಂದಿಲ್ಲ. ಅದು ಬಂದಾಗ ದುಂಬು ಮೂಲು ಬೇಲೆ ಒಂದಿತ್ತು ಅದೇ ಭಾಗ್ಯನ ಬೇಲೆ ಒಂದಿತ್ತು. ನಾನು ಇತ್ತೆಲ್ಲ ಬೇಲೆ ಒಂದುಂಡು. ಅದೇ ಮಸ್ತ್ ರಶ್ ಉಂಡು. ಅದೇ ರಶ್ ಪಡ. ದಾದಾಂಡಿ.
ಮುರುಡೇಶ್ವರ ಬೊಕ್ಕ ಇಂಚ ಒಂಜಿ ರೌಂಡ್ ಹಾಕುದುಂಡು ತಿರ್ಪೋಲಿ.
ಅಣ್ಣ, ದೇವಸ್ಥಾನದಲ್ಲ ಎಂಟ್ರಿ ಹೊಡತ.
ಕೂಡ.
ಹತ್ತು ಪಿದಾಡಿ ಬಾಯ್.
4 ಗಂಟೆ ಮುಟ್ಟ ಮುಲ್ಪ.
ಮುರುಡೇಶ್ವರ ಪನ್ನ ಗಂಚತ್ ಇರೆಗ್ ಔಟಿಂಗ್ ಪನ್ನ ಗಂಚತ್ ಇದೇ ನೆಂಟು ಇರನೆ ಬರ್ತೀನಿ ಅರೆ.
ಅಲ್ಪ ಮಸ್ತ್ ನವ ಕಂಚಿಗೆ ಪೋಯ ಮೂಲು.
ಕೈ ಮುಗಿಕ ದೇವರಿಗೆ.
ಅಣ್ಣ, ಕೈ ಮುಗಿಯೋಡ ನಮ್ಮ ಅಡಿಮುಟ್ಟ ಬೋಡತ.
ಮುಲ್ತು ಇಂಚೆ ಇಂಚ ಕೈ ಮುಗಿತಾನ.
ಹಾ ಸರಿ, ಕೈ ಮುಗಿದು ಪೋಪು ನಿಮ್ಮಿಟ್ಟು. ಹಾ, ನೆಟ್ಟೆ ಪೋಲಿ ಆತ. ಓಕೆ, ದೇವೇರ್ನ ಪೂರ ದರ್ಶನ ಆದ ಪೂರ ಬತ್ತಾಂಡ್. ಫುಲ್ ರಶ್ ಉಂಡು. ನನ್ನ ನೆಕ್ಸ್ಟ್ ಎಂಕಲ್ ಅಲ್ಪ.
ಇದು ಇಂಚ ಬಾರಬ್ಜಿ.
ಏ ಇರ್ದ ಇರ್ದ ನಿಂಚೋದು ಫೋಟೋ ತೆತ್ತೊಂದಿಲ್ಲ. ಓಕೆ, ಏನಾರು ಪೆಟ್ಟು ಕುಂತಿದ್ದೀನಿ ನೀನು. ಹಾಂ, ಫೋಟೋಗ್ರಾಫರ್ ಮಿಸ್ಟರ್ ಇಂದ್ರಕಾಂತ ಕಾಂತ. ಏ ನಡು ಪೋಪ್ರಿ ಇಂಚಿನಿ ಬರ್ಬೇರಿಗೆ ನಕಲು. ಬಾರಿ ಮಸ್ತ್ ಉಂಟು. ಈ ಖಾಲಿ ಕಾರ್ಡ್ ನಡ್ಕೊಂಡು ಬಂದಾಗ.
ಖಾಲಿ ಕಾರಡು ನಡ್ಕೊಂಡು
ಬೆಚ್ಚ ಉಂಟು, ಪೋಯರೆ ಮಸ್ತ್ ಉಂಡು. ಸೊ ಮುಲ್ತ ಪ್ಲೇಸ್ ತೂಯರೆ ಖುಷಿ ಆಪುಂಡು. ಅದೇ ರಾಗ ಪ್ಲೇಸ್ ಮಾತ್ರ ಸೂಪರ್.
ಸೂಪರ್ ಉಂಟು.
ಅಂಡ ಉಂತೆರ ಆಪುಜಿ ಮೂಲು ಕಾರ್ ಗೆಂಡಡ್ ಗೆಂಡಡ್ ಬೈಲೆಗ ಒಂದುಂಟು. ವಾ.
ಏ ಬಾ, ಚೂರು ತಂಪು.
ಬಾರಿ ಶೋಕು. ಒಂಜಿ ಕಮ್ಮಿ ಆಪುಜಿ, ನಡ್ಕ ನಡ್ದು ಸಾಕಾಗ.
ಹೋಗುವ.
ಸಾದಿ ಬರಿ ತೋರಿಸಾರ ಮಾರ. ಹಾ,
ಮುರುಡೇಶ್ವರ ಬೈದ.
ಮೊಬೈಲು.
ನಥಿಂಗ್.
ನಥಿಂಗ್.
ತ್ರೀಯಾ?
Nothing one.
ಭಯಂಕರ ಲೈಕ್ ಉಂಟು ಇದು ಅವನ ಬ್ಲಾಗ್.
ಒಂದೊಂದು ಗೊತ್ತಿತ್ತು.
ಓಕೆ, ನಾವು ಇವಾಗ ಮುರುಡೇಶ್ವರ.
ಲಾಗ್ ತುಳುಲ ಕನ್ನಡ ರಡ್ಡ್ ಎಟ್ಲ ಆಪುಂಡು. ದೇವನ ರಡ್ಡ್ ಜನ ರಡ್ಡ್ ನೆಕ್ಲೆಗ್ ದಾಯೆ ಬೇಜಾರಾಪ. ಸರಿ, ಶುರು ಮಾಡಿ.
ಸೊ ನಾವು ಇವಾಗ ಮುರುಡೇಶ್ವರದಲ್ಲಿದ್ದೇವೆ. ಬೆಳಿಗ್ಗೆ 6:30ಗೆ ಹೊರಟು ಇವಾಗ ಮುರುಡೇಶ್ವರ ಬಿಸಿಲಲ್ಲಿ ನಾನು ಬೆಚ್ಚ ಬೆಚ್ಚ ದುಂಬಲ್ಲಿದ್ದೇವೆ ನಾವು. ಸರಿ, ಈ ದುಂಬಿನಲ್ಲಿ ಎಂತ ಸ್ಪೆಷಲ್ ಅಂದ್ರೆ 21 ಜನ ಅಂತ ಪ್ಲಾನ್ ಮಾಡಿ ಈಗ 15 ಜನಕ್ಕೆ ಪ್ಲಾನ್ ಮಾಡಿ ಇವಾಗ 15 ಜನ ತುಂಬಲ್ಲಿ ನಡ್ಕೊಂಡು ಬರ್ತಾ ಇದ್ದೇವೆ. ಈಗ ಏನೋ ಸ್ವಲ್ಪ ನೆರಳು ಸಿಕ್ಕಿದೆ ಅಂಡ್ ಮಾರ್ಬಲ್ ಇರೋದ್ರಿಂದ ಸ್ವಲ್ಪ ಸಂಪಾಗಿದೆ. ಅಂಡ್ ನೋಡಿ, ಅಲ್ಲಿ ಶಿವ ನಮ್ಮನ್ನು ನೋಡ್ತಾ ಇದ್ದಾನೆ. ಮತ್ತೆ ರಿಪೇರಿ ಕಾಮಗಾರಿ ಪ್ರಗತಿಯಲ್ಲಿದೆ. ಒಂದು 10 ವರ್ಷ ಮುಂಚೆ ಮತ್ತೆ ಇದೇ ಇತ್ತು.
ಇತ್ತೆ ಬೇಲೆ ಶುರು ಮಾಡ್ತೀರಾ? ಲಾಸ್ಟ್ ಟೈಮ್ 3 ಮಂತ್ಸ್.
3 ದಿವಸ ರಜಾ ಇದೆ ಹಾಗಿರೋದ್ರಿಂದ ಫುಲ್ ರಶ್ ಆಗಿದೆ ಇವತ್ತು. ಅಡಚಣೆಗಾಗಿ ಕ್ಷಮಿಸಿ ಅಂತ ಹೇಳ್ಕೊಳ್ತೀವಿ. ಯಾಕಂದರೆ ನಮ್ಮ ಬ್ಲಾಗಲ್ಲಿ ಒಂದಷ್ಟು ಜನರು ಕೂಡ ಬರ್ತಾರೆ. ಯಾಕಂದರೆ ಫುಲ್ 3 ಡೇಸ್ ರಜೆ ಇರೋದ್ರಿಂದ ನಾವು ಕೂಡ ಅದೇ ಕಾರಣದಿಂದ ಪ್ಲ್ಯಾನ್ ಮಾಡಿರೋದು. ಆದರೆ ಎಲ್ಲರೂ ಹಾಗೇನೆ ಪ್ಲ್ಯಾನ್ ಮಾಡಿದ್ದಾರೆ. ಫುಲ್ ರಶ್ ಆಗಿದೆ. ಆ್ಯಂಡ್ ಈ ರಶ್ನಲ್ಲಿ ಕೂಡ, ಬಿಸಿ ಬಿಸಿ ಬಿಸಿಲಿನಲ್ಲಿ ಕೂಡ ನಿಮಗೆ ನಮ್ಮ ದರುಶಂಗ್ ನಾವೆಲ್ಲೆಲ್ಲ ಹೋಗ್ತೀವ ಅದನ್ನೆಲ್ಲ ತೋರಿಸ್ಬೇಕನ್ನುವಂಥ ಆಸೆ ನಮ್ಮದು. ಸರಿ, ಹಾಗಿದ್ರೆ ಬನ್ನಿ, ನಾವಿವಾಗಿರೋದು ಮುರುಡೇಶ್ವರದ ಬ್ಯೂಟಿಫುಲ್ ಪ್ಲೇಸಲ್ಲಿ. ಬನ್ನಿ, ನೋಡ್ಕೊಂಡು ಬರೋಣ ಉತ್ತರ ಕನ್ನಡದ ಒಂದು ಬ್ಯೂಟಿಯನ್ನ.
ಅಂದ್ರೆ ನಮ್ಮ ಭಾಗ್ಯ, ವಿಜಯ ಭಾಗ್ಯ. ವೈಟ್ ಲೆಜ್ಜೆ.
ಫ್ರೀಲ್ಯಾನ್ಸರ್ ಅದು. ಇದು ಫ್ರೀಲ್ಯಾನ್ಸರ್ ಅದು ಎನ್ಸಿ ಮಾಡ್ತಾರೆ. ಆ್ಯಂಡ್ ಪೂರ ಕಾರ್ಯಕ್ರಮ ನಿಖಲ ಬರ್ಡೇ ಪಡ, ಮೆಹಂದಿ ಪಡ, ಹಲ್ದಿ ಪಡ, ಸಂಗೀತ ಪಡ, ಅಲ್ಪ ನಮ್ಮ ಉಪ್ಪು. Thank you.
Mobile ದೆಪ್ಪುಗತ್ತ group photo ಅಕ್ಲೆ ಪಕ್ಕಡ ಅಯ್ಯೋ 100 ರೂಪಾಯಿ ಕೊಡ್ತು ವೇಸ್ಟ್ ಮಾರ.
ಟೆಂಪರೇಚರ್ 36 ಡಿಗ್ರಿ. ಹೋಯಾ ಈ ಕಡೆ ಹೋಗೋಣ ಏ, ಹೋಗುವ ಬನ್ನಿ.
ಹೋಗೋಣ ಎಂತ?
ಬಂತಿರ್ಪೈ.
ಹೋಗೋಣ. ಮನಸ್ಸು ಮನಸ್ಸು ಪಿತೆ ಮಲ್ಪುಗಾತ. ಭಾಗ್ಯನ ಭಾಗ್ಯನ ಮನಸ್ಸು.
ಹಾಂ, ವನಸ್ ಮಲ್ಪಕ ಬಲೆ ಉಲ್ಲ ಬಿದಾರೆ ಮಲ್ಪ.
ಧನರಾಜರ್ ಚಪ್ಪೆ ಆಯ್ತು.
ದೇವರ ಮನಸ್ಸು ಎನ್ನಿಯ ಯಾವ
ಈತೆಂದು ಉಪ್ಪುನಿ ನೆ ಮುಲ್ಪಡಿದ್ದು ಹೋದು ಗೊತ್ತಾಂಡೆ 200 ರೂಪಾಯಿ ದೀತೆ.
ಅಬ್ಬಾ. ಅಂಚ ಬಾರಂಡ ಅಂಚ ಐಟೆ ಬಾರಂಡ.
ಎಂತ ದೊಂಬು ಉಂಟು ಮಾರ್ರೆ.
ಬೇಡಲ್ಲ, ಹಾಗಿದ್ರೆ ಕೆಳಗಿದೀವಲ್ಲ, ಕೆಳಗೆ ಹೋಗೋಲ್ಲ.
ಪೋಯ್ ಪೋಯ್.
ಮುಟ್ಟುಡು ತರ ಮರ ಜಪ್ಪುರುತ್ತೆ.
ಎಲ್ಲ ವೆಯ್ಲ್.
ಸೊ ಎಂತಲು ಮುಟ್ಟುಬೋದು ಬತ್ತ ಅಲ್ಪಲ ಮಸ್ತ್ ಜನ ಉಂಟು. ಬೊಕೊಂಜಿ ದಾದ ಬನ್ನಾಗ ಮುಲ್ ಬೆಚ್ಚ ಖಾಲಿ ಕಾರುಡು ಉಂತೆರ ಬುಜಿ ಓಪನೆ ಸೀದಾ. ಬೊಕ್ಕ ಮುಲು ವನಸುಗಳ ಅಂಚೆ 3 ದಿನ ರಜೆ ಉಂಟು ಪಂಡದು ಮಸ್ತ್ ಕ್ರೌಡ್ಲ ಉಂಡು. ಎಂಕುಲು 3 ದಿನ ರಜೆ ಬಂದು ಪ್ಲಾನಿಂಗ್ ಮಾಡ್ತೀನಿ ತಂದು ಪೂರೆಲ್ಲ ಪ್ಲಾನಿಂಗ್ ಮಾಡ್ತದ್ದು ಪೂರ ಮಸ್ತ್ ಕ್ರೌಡ್ ಉಂಟು ಮಾತ್ರ ಮುಲ್ಪ. ಅಂಚದ ಎಂಕುಲು ವನಸು ಗಿಂದಿತ್ತ ಅಂಚ ದೇವೇರ್ನ ಪೂರ ಪೂಜೆ ಪೂರ ಆದ್ ಎಂಕುಲು ಇತ್ತೆ ಕೊಡ ಮುಲ್ತುರ್ದು ಯಾನಾಗ ಯಾನಾಗ ಪಿದ ಬಂದಿಲ್ಲ. ಅಲ್ಪದ ಯಾನದ ಪ್ಲೇಸ್ ಪನ್ಪುನಕ್ಕೆ ಅಂದೆ, ಬಟ್ ಎಂಕುಲು ಪೋತಿಜ. ಬಟ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಎಂಚ ಉಪ್ಪುನೊಂದು ಗೊತ್ತಿಜ್ಜಿ. ಬಟ್ ಅಲ್ಪದ ವೀಡಿಯೋ ಮಲ್ಪರ ಆಪುನ ಇತ್ತು ನನ್ನ ವೀಡಿಯೋ ಎಂಕುಲು ಮಲ್ಪ ವೀಡಿಯೋ ಮಂತದ್ದು ಈ ಲಾಗ್ಡ್ ಪಾಡುವ. ಸೊ ಅಲ್ಪದ ನನ್ನದ ನೆಕ್ಸ್ಟ್ ವೀಡಿಯೋ ಯಾನದ ಅಡಿಗೆ ದಾದ ಗೋಕರ್ಣ, ಗೋಕರ್ಣ ಆಗ್ತದೆ.
ಯಾನ ಯಾನ ಕೇವ್ಸ್.
ಯಾನ ಕೇವ್ಸ್.
ಗೂಗಲ್ ದಿಕ್ಕೊಂಡು ಯಾನ ಕೇವ್ಸ್ ಪಂಡ.
ಯಾನ ಕೇವ್ಸ್ ಗೋಕರ್ಣ ಸೈಡ್ ಆಪುನದು. ಓಕೆ, ನೆಕ್ಸ್ಟ್ ಎಂಕಲ್ನ ಲಾಗ್ ಉಪ್ಪುನು ಒಂದು ಗೋಕರ್ಣಗ ಪೋಪ ಇಜ್ನಿತ್ತು ನಾಂಡ ಯಾನ ಕೇವ್ಸ್. ಸೊ ಅಲ್ಪ
ದೇವಣ್ಣ, ಎಂಕ್ಲೆಗ್ ರೂಟ್ ದ ದಾಲ್ ಟೆನ್ಷನ್ ಇಜ್ಜಿ, ರಾಗು ಉಲ್ಲೇರು. ರಾಗು.
ಕುಂದಾಪುರದ ಹುಡುಗ, ಮಣ್ಣಿನ ಮಗ.
ಹೊಯ್ಕ್ ಬರ್ಕಿ.
ಹೊಯ್ಕ್ ಬರ್ಕು.
ಒಯ್ಕ್ ಬರ್ಕ ಹೋಗ್ತಾ ಬರ್ತ ಅಂತೇಳಿ.
ಇದು ಐಸ್ ಕ್ರೀಮ್ ಒಂದು ತಿನ್ಕಂ.
ಐಸ್ ಕ್ರೀಮ್.
ಬಾಜಲ್.
ಬಾಜಲ್, ಬಾಜಲ್ಗೆ ಐಸ್ ಕ್ರೀಮ್ ಮತ್ತು ಬಾಜಲ್ ನೀರು.
ನೀರಂಡಲ ಐಸ್ ಕ್ರೀಮ್ ಅಂಡಲ <laughs> ಬೆಚ್ಚ ದಾದನಲ್ಲ.
ಏರ್ ಐಸ್ ಕ್ರೀಮ್ ಪೋತಿನ ಇರಲಿ ಏರನ್ನ ಒರಿ ಪೇ ಮಲ್ಪಾಡು ಮಾರ್ರೆ.
ಡೈರಿ ಐಡಿಯಲ್ ಹ್ಯಾಂಗೆ ಮೂಜಿ ಕಂಪನಿ ಅವು.
ಓಲಾ. ಒಂಜಿ ನಮ್ಮ ಅಂಚೆ ಅಂಡ ಚೆಂಡೆ ತಾಸೆ ಬ್ಯಾಂಡ್ ಪೂರ ಇಪ್ಪುಂಡು. ಆ ಮುಲ್ಪದಾದ ಬನ್ನಗ ಒಂಜಿ ದಾದ ನಕಲ ಒಂಜಿ ಜಾಗಟೆ ತಾಳ ಬೊಕೊಂಜಿ ದಾದನ ಒಂಜಿ ಎಲ್ಲಿಯ ಒಂಜಿ
ಚಾಮರ, ಚಾಮರ, ಚಾಮರ.
ಚಾಮರ ದಾದನ ಪನ್ಪೆರ್. ಒಂಜಿ ಒಂಜಿ ಸೌಂಡ್ ಒಂಜಿ ಬೇತೆನೆ ಒಂಜಿ ಡಿಫ್ರೆಂಟ್ ಮಾರೆ, ಕೇನ್ನಗ ಖುಷಿ ಆಪುಂಡು. ತುಗ ಈ ನೆತ್ತ ಲಾಗ್ ದೊಟ್ಟಿಗೆ ಏನ್ ಪಾಡುವೆ ತೂಲೆ ತೂದು ಪನ್ಲೆ ಅವು.
ದಾಲಾಬುಜಿ ಪನ್ಲೆ.
ವೈರ ನನ್ನ ವೈರಸ್ ರೋರಸ್ಗೆ.
ಅಂದು ಹಾ ಹಾ.
ಇದನಲ್ಲೋ ಈತೋನಿ ಇಂದ್ರಕಾಂತ್. ಈತನ ಬಗ್ಗೆ ಕೇಳಿದ್ರೆ ಬೆಚ್ಚೆ ಬೀಳ್ತೀರಾ. ಈತ ಮಾಡೋ ಕೆಲಸ ಒಂದ ಎರಡ? ಒಂದು ಕಾಲು ವಿಟ್ಲಾದಲ್ಲಿ, ಇನ್ನೊಂದು ಕಾಲು
ಒಂದು ಪುತ್ತೂರಲ್ಲಿ, ಮಧ್ಯದಲ್ಲಿ ಹೊಂಡ ಗುಂಟಿ. ಪಾಡು ಪಾಡು ಪಾಡು. ದುಂಬ ನನದಾದ ಒಂದಿನ ನಡನಿಗೆ ನೋಡು.
ಎಂಚುಂಟು ವಿಟ್ಲಾಡ್?
ವಿಶೇಷ ದಾಲ.
ಅಲ್ಲೇ ಜರ್ನನಿ ಮಲ್ಲ ವಿಶೇಷ ಆತನ. ಹಾಂ, ఒక ಮಿರಿತೆ ಪುತ್ತೂರ್ದ ಮುತ್ತಾತೆ, ಪುತ್ತೂರಿನ ಮುತ್ತು.
ಅಂಚನ ಅಂದ್ರೆ ಅಂಚನೆ.
ವಿವಿಧ ಕಾರ್ಯಕ್ರಮದ ಅಧ್ಯಕ್ಷ ಇಂಕಲ ಯಜ್ಞೇಶ್, ಸ್ವಾಗತ ಸುಸ್ವಾಗತ.
ಇರ್ನೆಜ್ಜಿ ಮರಲ ಇಂಕ್.
ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ ಯಜ್ಞೇಶ್ ಅವರಿಗೆ ಧನ್ಯವಾದಗಳು.
ಆರು ಒಂಜಿಟ್ಟು ಮುಗಿತೇವೆ.
ಸ್ವಾಗತ ಧನ್ಯವಾದ.
ಮುಗಿಪುಗ ನಾನು.